ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಪನಹಳ್ಳಿ ಗ್ರಾಮದ ಶ್ರೀಮತಿ ಅಕ್ಕಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ Lion Club of Jigani Lotus ಮತ್ತು Lions Club of Jigani Town ಹಾಗೂ ಲಿಯೋ ಕ್ಲಬ್ ಜೆಎಲ್ ವೃದ್ಧಿ ಹಾಗೂ ಲಯನ್ ಕ್ಲಬ್ ಆಫ್ ಬೆಂಗಳೂರು ಅಗರ ಮತ್ತು ಲಯನ್ ಕ್ಲಬ್ ಆಫ್ ಚಂದಾಪುರ ಹಾಗೂ ಲಯನ್ ಕ್ಲಬ್ ಆಫ್ ಬನ್ನೇರುಘಟ್ಟ ಹಾಗೂ ನಿಸರ್ಗ ಸೇವಾ ಸಂಸ್ಥೆ ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ, ದಂತ ಪರೀಕ್ಷೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವೆಂಕಟೇಶ್ವರ ದಂತ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ, ಹಿಮೋಕೇರ್ ರಕ್ತನಿಧಿ ಕೇಂದ್ರ, ನಿಸರ್ಗ ದೃಷ್ಟಿಧಾಮ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ, ದಂತ ಪರೀಕ್ಷೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇಂದ್ರಮ್ಮ, ಉಪಾಧ್ಯಕ್ಷರಾದ ಹರೀಶ್ ರೆಡ್ಡಿ, ಪಂಚಾಯಿತಿ ಸದಸ್ಯರಾದ Prema Srinivas, Prasannakumar, Lokesh, Lion Club of Jigani Lotus ಅಧ್ಯಕ್ಷರಾದ Rekha Mohan, Lion Club of Jigani Town ಅಧ್ಯಕ್ಷರಾದ ಚಂದ್ರಮೋಹನ್, ಲಿಯೋ ಕ್ಲಬ್ ಜೆಎಲ್ ವೃದ್ಧಿ ಅಧ್ಯಕ್ಷರಾದ Vaishnavi, Lion Club of Bengaluru Agara Ashok Kumar, Lion Club of Chandapura ಅಧ್ಯಕ್ಷರಾದ Prabhakar Reddy, Lion Club of Bannerghatta ಅಧ್ಯಕ್ಷರಾದ ಗೀತಾ ಶ್ರೀನಿವಾಸ್, ನಿಸರ್ಗ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ದೇವರಾಜ್ ನಾಯಕ್, ವೈದ್ಯಾಧಿಕಾರಿಗಳು, ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ನಮ್ಮ ಹರಪನಹಳ್ಳಿ ಶಾಲೆಯಲ್ಲಿ ಲಯನ್ಸ್ ಆ, ಸಂಸ್ಥೆಯಿಂದ ಏನು ಬಡ ಜನತೆಗೆ ಆ, ತಮ್ಮ ಆರೋಗ್ಯ ತಪಾಸಣೆ ಮತ್ತು ಅದಕ್ಕೆ ಬೇಕಾದಂತಹ ಕಣ್ಣ ಕಣ್ಣು ಚೆಕಪ್ ಮಾಡಿ ಕಣ್ಣ ಕನ್ನಡಕ ಕೊಡುವಂಥದ್ದು, ಹಲ್ಲು ಮತ್ತು ಏನು ಇದು ಶುಗರ್ ಚೆಕ್, ಬಿ ಪಿ ಇದನ್ನೆಲ್ಲ ಮಾಡಿ ಅವ್ರಿಗೆ ಬಡ ಮಕ್ಕಳಿಗೆ ಅನುಕೂಲ ಆಗೋ ಥರ ಅವರಿಗೆ ಮೆಡಿಸಿನ್ ಸಮೇತ ಕೊಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಇದನ್ನು ನಾವು ಹೇಳೋದಕ್ಕೆ ಬ ಯಾರೇ ಆಗಿರಲಿ, ನಮ್ಮ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೊಂಡು ಲಯನ್ಸ್ಗೆ ಒಂದು ನನ್ನ ಕಡೆಯಿಂದ ಲಯನ್ಸ್ ಕ್ಲಬ್ಗೆ ತುಂಬ ಒಳ್ಳೆಯ ಒಂದು ಥ್ಯಾಂಕ್ಸನ್ನು ಹೇಳೋಕ್ಕೆ. ಆ, ಇನ್ನೂ ಚೆನ್ನಾಗಿ ಬೆಳೀಲಿ. ಎಷ್ಟೊಂದು ಕ್ಲಬ್ಸ್ ಇದೆ. ಈ ಯಾವುದೇ ಕ್ಲಬ್ ಆಗಲಿ ಈ ಥರ ಬಡ ಜನತೆಯಲ್ಲಿ ಬಂದು ಕಾರ್ಯಾಚರಣೆಗಳು ಮಾಡ್ತಾ ಇಲ್ಲ. ಬಟ್ ಈ ಲಯನ್ಸ್ ಕ್ಲಬ್ ಅನ್ನೋದು ಎಲ್ಲ ಕಾರ್ಯಕ್ರಮಗಳನ್ನು ತಗೊಂಡು ಎಲ್ಲ ಜ ಜನತೆಗೆ ಒಳ್ಳೇದು ಮಾಡ್ತಾ ಇದೆ. ಸ್ಕೂಲ್ ಇರಲಿ, ಬಡವರ ಪಾಲಿಗೆ ಲಯನ್ಸ್ ಕ್ಲಬ್ ನಿಂತಿದೆ ಅಂತ ನಾನು ಅನ್ಕೊಳ್ತೀನಿ. ನಮ್ಮ ಕಡೆಯಿಂದನೂ ನಮ್ಮ ಪಂಚಾಯತಿ ಕಡೆಯಿಂದನೂ ಯಾವುದೇ ನೀವು ಅನುಕೂಲಗಳನ್ನು ಕೇಳಿದ್ರು ಮಾಡಿಕೊಡೋಕ್ಕೆ ನಾವು ರೆಡಿ ಇರ್ತೀವಿ. ಎಲ್ಲೇ ಮಾಡಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಳ್ಳಿ, ಒಂದು ಮಾತು ತಿಳಿಸಿ, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ನಮ್ಮ ಹೆಲ್ಪ್ ಮಾಡೋಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ. ಇಷ್ಟು ಹೇಳೋಕ್ಕೆ ನಾನು ಮುಗಿಸ್ತೀನಿ. Thank you.
ಶಾಲೆ ಆವರಣದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದ ಸಂಪೂರ್ಣ ನೇತೃತ್ವವನ್ನು ನಮ್ಮ ಜಿಗಣಿ ಲೋಟಾಸ್ ಸ ಕ್ಲಬ್ಬು ಮತ್ತು ಲಿಯೋ ಕ್ಲಬ್ಬು ಇದರ ಉಸ್ತುವಾರಿಯನ್ನು ತಗೊಂಡು ಇದೊಂದು ಕ್ಯಾಂಪನ್ನು ಮಾಡೋಣ. ಇದರಲ್ಲಿ ಮೆಗಾ ಟ್ವಿನ್ನಿಂಗ್ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ನಮಗೆ ಲಯನ್ಸ್ ಸಂಸ್ಥೆಗೆ ಜಿಲ್ಲಾ ವತಿಯಿಂದ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ಈವೆಂಟಲ್ಲಿ ದಂತ ಪರೀಕ್ಷೆ ಇರಬೇಕು, ಬ್ಲಡ್ ಡೊನೇಷನ್ ಆಗಿರಬೇಕು, I checkup ಆಗಬೇಕು, ರಕ್ತದಾನ ಶಿಬಿರ ಆಗಬೇಕು. ಜೊತೆಗೆ ನಾವು ಆಶ್ರಮಗಳಿಗೆ ಬಟ್ಟೆ, ಬೆಡ್ಶೀಟು ಈ ಥರದ್ದನ್ನ ನಾವು ಕೊಡಬೇಕು. ಜೊತೆಗೆ ನಾವು ಗಿಡ ನೆಡುವಂಥ ಕಾರ್ಯಕ್ರಮ ಇಟ್ಕೋಬೇಕು. ಜೊತೆಗೆ ಈ ಥರದ ಸೆವೆನ್ ಟಾಸ್ಕ್ನ ನಾವು ಜಿಲ್ಲೆಯಿಂದ ನಮಗೆ ಎಲ್ಲ ಲಯನ್ಸ್ ಕ್ಲಬ್ಗಳಿಗೆ ಕೊಟ್ಟಿದ್ದರು. ಹಾಗಾಗಿ ಈ ಒಂದು ಆಕ್ಟಿವಿಟೀಸಲ್ಲಿ ಸುಮಾರು ಆರು ಕ್ಲಬ್ಬು ಈ ದಿನ ನಮಗೆ ಕೈ ಜೋಡಿಸಿದೆ. ಸೊ ಈ ಒಂದು ಕಾರ್ಯಕ್ರಮ ಆಗೋದಕ್ಕೆ ನಮ್ಮ ಲೋಟಸ್ ಜಿಗಣಿ, ಅದ್ರ ಜೊತೆಗೆ ಲಿಯೋ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಮತ್ತು ನನ್ನ ಎಲ್ಲ ಲಯನ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ thanks ಹೇಳ್ತೀನಿ. ಏನು ಈ ದಿನ ಈ ಒಂದು ಆರೋಗ್ಯ ಶಿಬಿರ ಆಗೋದಕ್ಕೆ ಆಕ್ಸ್ಫರ್ಡ್ ಸಂಸ್ಥೆ ವತಿಯಿಂದ ಎಲ್ರಿಗೂ ಕೂಡ ಬಿ ಪಿ, ಶುಗರು ಮತ್ತು ಸಾಮಾನ್ಯ ರೋಗ ತಪಾಸಣೆ ಮಾಡಿ ಇಲ್ಲೇ ಆನ್ the spot ಎಲ್ರಿಗೂ ಕೂಡ ಉಚಿತವಾಗಿ ಮೆಡಿಸಿನನ್ನು ಕೊಡುವಂಥ ಕಾರ್ಯಕ್ರಮ. ಜೊತೆಗೆ ನಮಗೆ ಶ್ರೀ ವೆಂಕಟೇಶ್ವರ ಡೆಂಟಲ್ ಆಸ್ಪತ್ರೆ ಕಡೆಯಿಂದ ಸೊ ಅವರಿಗೆಲ್ಲರಿಗೂ ಕೂಡ ಹಲ್ಲಿನ ತಪಾಸಣೆ, ಕ್ಲೀನಿಂಗು, ಫಿಲ್ಲಿಂಗು ಈ ಥರದ್ದೆಲ್ಲದೂ ಕೂಡ ಇಲ್ಲಿ ನಡೆಯುತ್ತೆ. ಇನ್ನು ಹೆಚ್ಚಿನ ತಪಾಸಣೆ ಆದರೆ ನಾವು ಬನ್ನೇರುಘಟ್ಟ ಶ್ರೀ ವೆಂಕಟೇಶ್ವರ ಡೆಂಟಲ್ ಮೆಡಿಕಲ್ ಕಾಲೇಜಿಗೆ ನಾವು ಹೋಗಿ ಅಲ್ಲಿ ನಾವು ಸೌಲಭ್ಯವನ್ನು ಪಡ್ಕೊಳೋ ಪಡ್ಕೋಬಹುದು. ಜೊತೆಗೆ ನಮಗೆ ನಿಸರ್ಗ ದೃಷ್ಟಿಧಾಮದ ವತಿಯಿಂದ ಎಲ್ರಿಗೂ ಕೂಡ ಚೆಕಪ್, ಫ್ರೀ I checkup ಮಾಡಿ ನಾವು ಬರ್ತಿರುವಂಥ ಶನಿವಾರ ಅಂದರೆ ಮೂರನೇ ತಾರೀಕು ಇಲ್ಲೇ ನಾವು ಒಂದು ಹತ್ತು ಗಂಟೆಗೆ ಕನ್ನಡಕ ವಿತರಣೆ ಕಾರ್ಯಕ್ರಮ ಇಟ್ಕೊಳ್ತಾ ಇದ್ದೀವಿ. ಸೊ ಎಲ್ರಿಗೂ ಕೂಡ ಉಚಿತವಾಗಿ ಕನ್ನಡಕ ಸಿಗುತ್ತೆ. ಮತ್ತು ಯಾರಿಗೆಲ್ಲ ಪೊರೆ ಆಪ್ರೇಷನ್ ಆಗಬೇಕು ಅವ್ರಿಗೂ ಕೂಡ ಐದನೇ ತಾರೀಕು ಅವ್ರಿಗೆಲ್ರಿಗೂ ಕೂಡ ಆಪ್ರೇಷನ್ಗೆ ಡೇಟ್ ಕೊಡುವಂಥದ್ದು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ. ಇದ್ರ ಜೊತೆಗೆ ಈಗ ನಮ್ಮ ಲಯನ್ಸ್ ಸಂಸ್ಥೆಯ ಮತ್ತು ಪಬ್ಲಿಕ್ಗಳು ಎಲ್ಲರೂ ಬಂದಿರೋದ್ರಿಂದ ಈ ಒಂದು ಶಿಬಿರದಲ್ಲಿ ಎಲ್ಲರೂ ಕೂಡ ರಕ್ತದಾನ ಮಾಡೋದ್ರ ಮೂಲಕ ನಮ್ಮ ಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ನಮ್ಮ ಲಿಯೋಸ್ಗಳು ಒಂದಷ್ಟು ರಕ್ತದಾನ ಮಾಡೋದ್ರ ಮೂಲಕನೂ ಕೂಡ ನಾವು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಅವರಲ್ಲಿ ವಿಶೇಷವಾಗಿ ನಾನು ಮನವಿಯನ್ನು ಮಾಡ್ತೀನಿ. ಅದೇ ರೀತಿ ಏನು ನಮಗೆ ಈ ಒಂದು ಶಾಲೆಯ ಆಡಳಿತ ಮಂಡಳಿ ಮತ್ತು ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಮತ್ತು ಮಕ್ಕಳು ನಿನ್ನೆ ಅಷ್ಟೇ ಒಂದು ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡಿ ಅವರು ಬಿಜಿ ಶೆಡ್ಯೂಲಲ್ಲಿದ್ದರು. ಆದರೂ ಕೂಡ ನಮಗೆ ಬೆಳಗ್ಗೆ ಎಲ್ಲರೂ ಬಂದು ಸಹಕಾರ ಕೊಟ್ಟು ನಮಗೆ ಶಾಲಾ ಆವರಣ ಮತ್ತು ಶಾಲೆಯ ಕೊಠಡಿಗಳನ್ನು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಶಾಲೆಯ ಮುಖ್ಯಸ್ಥರು ಮತ್ತು ಎಲ್ಲ ಸಹ ಶಿಕ್ಷಕರಿಗೆ ನಾನು ಈ ಒಂದು ನಮ್ಮ ಲಯನ್ಸ್ ಸಂಸ್ಥೆ ವತಿಯಿಂದ ಮತ್ತು ನಿಸರ್ಗ ಸೇವಾ ಸಂಸ್ಥೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರೂ ಕೂಡ ಎಲ್ಲಿ ಬರೆದು ಬಂದಿರುವಂಥ ಪೋಷಕರು, ಮಕ್ಕಳು, ಶಾಲೆಯ ಆಡಳಿತ ಮಂಡಳಿ, ನಮ್ಮ ಲಯನ್ಸ್ ಸಂಸ್ಥೆ ಎಲ್ಲರೂ ಕೂಡ ರಿಜಿಸ್ಟ್ರೇಷನನ್ನು ಮಾಡಿಕೊಂಡು.
ನಮಸ್ಕಾರ. ಈ ದಿನ ಶನಿವಾರ ಇಪ್ಪತ್ತೇಳು ಆ, ಜನವರಿಯಂದು ಲಯನ್ಸ್ ಕ್ಲಬ್ ವತಿಯಿಂದ ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯತಿ ವತಿ ಕಡೆಯಿಂದ ಬೃಹತ್ ಆ, ಆ, ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿಯ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಬಡ ಯು- ಜನತೆಗೆ ಅನುಕೂಲವಾಗಲಿ ಅಂದ್ಬಿಟ್ಟು ಎಲ್ಲ ತಪಾಸಣೆಗಳು, ಒಂದು ಕಣ್ಣಿನ ಚಿಕಿತ್ಸೆ ಮತ್ತು ಬ್ಲಡ್ ಚೆಕಪ್ ಇರ್ಬೋದು, ಬ್ಲಡ್ ಡೊನೇಷನ್ ಡೊನೇಟ್ ಮಾಡೋದು ಮತ್ತು ಹಲ್ಲಿನ ಚೆಕಪ್ ಮಾಡಿ ಅದಕ್ಕೆ ಉಚಿತವಾಗಿ ಮೆಡಿಸಿನ್ಸನ್ನು ಕೊಡ್ತಾ ಇದ್ದಾರೆ. ಮತ್ತು ಚರ್ಮ ರೋಗಕ್ಕೆ ಮೆಡಿಸಿನ್ಸನ್ನು ಕೊಡ್ತಾ ಇದ್ದಾರೆ. ಆ, ವೆಂಕಟೇಶ್ವರ ಕ- ಕಡೆಯಿಂದ ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಸುಮಾರು ನಲವತ್ತು ಡಾಕ್ಟರ್ಗಳು ಬಂದು ಈ ದಿನ ನಮಗೆ ಇಲ್ಲಿ ಉಚಿತವಾಗಿ ಹಳ್ಳಿ ಜನತೆಗೆ ಆ, ಹೊರಗಡೆ ಹೋಗಿ ಆ, ಖಾಸಗಿ ಆಸ್ಪತ್ರೆಗಳಲ್ಲಿ ಆ ದುಂದು ವ್ಯ- ಆ, ವೆಚ್ಚಕ್ಕಿಂತ ಇಲ್ಲಿ ಆ, ಶಿಬಿರವನ್ನು ಏರ್ಪಡಿಸಿದ್ದು, ಈ ನಮ್ಮ ಕಲ್ಲುಬಾಳು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲೂ ಶಿಬಿರಗಳನ್ನು ಏರ್ಪಡಿಸಿ ಹಳ್ಳಿ ಜನತೆಗೆ ಒಳ್ಳೆಯದಾಗಲಿ, ಅವರಿಗೆ ಎಲ್ಲ ಕಾ- ಕಾಯಿಲೆಗಳಿಗೆ ಎಲ್ಲ ಆ, ಚ- ರೀತಿಯ ಚಿಕಿತ್ಸೆಗಳನ್ನು ಆ, ಲಯನ್ಸ್ ಕ್ಲಬ್ ವತಿಯಿಂದ ನಾವು ಈ ದಿನ ಇಲ್ಲಿ ಹರಪನಹಳ್ಳಿ ಗ್ರಾಮದಲ್ಲಿ ಅಕ್ಕಮಶ್ರೀ ಆ, ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಏರ್ಪಡಿಸಲಾಗಿದೆ. ಈಗ ಆಲ್ರೆಡಿ ಜನನು ಒಳ್ಳೆ ಸ್ಪಂದನೆ ಕೊಟ್ಟು ಎಲ್ಲ ಅವರ ತೊಂದರೆ ಏನಿದೆ ಅದೆಲ್ಲ ತ- ಆ, ಹಲ್ಲಿಂದು, ಕಣ್ಣು ಮತ್ತು ಚರ್ಮ ರೋಗದ್ದು ಏನಿದೆ ಅದೆಲ್ಲ ತೋರಿಸ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲಯನ್ಸ್ ಕ್ಲಬ್ ಕಡೆಗೂ ಧನ್ಯವಾದವನ್ನು ನಾವು ಪಂಚಾಯತಿ ಕಡೆಯಿಂದ ತಿಳಿಸ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ನಮ್ಮ ಹರಪನಹಳ್ಳಿ ಗ್ರಾಮದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರುವಂತ ಲಯನ್ಸ್ ಕ್ಲಬ್ ಜಿಗಣಿ ಟೌನ್ ಮತ್ತು ನಿಸರ್ಗ ಸೇವಾ ಟ್ರಸ್ಟು ಮತ್ತು ವೆಂಕಟೇಶ್ವರ ದಂತ ಮಹಾವಿದ್ಯಾಲಯ ಈ ಒಂದು ಸಹಭಾಗಿತ್ವದಲ್ಲಿ ಮತ್ತು ನಮ್ಮ ಕಳ್ಳಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು, ಎಲ್ಲ ಸದಸ್ಯರುಗಳ ಒಂದು ಸಹಕಾರದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ಒಂದು ಈ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ತಪಾ ಈ ಆ, ಶಿಬಿರದಲ್ಲಿ ಎಲ್ಲ ಥರದ್ದು ಬಿ ಪಿ, ಶುಗರು ಮತ್ತು ಬ್ಲಡ್ ಚೆಕಪ್ಪು ಮತ್ತು ಕಣ್ಣಿನ ಒಂದು ಚೆಕಪ್ಪು ಎಲ್ಲ ಮತ್ತು ಇ ಸಿ ಜಿ ಎಲ್ಲ ಥರದ್ದು ಒಂದು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋ ಒಂದು ಇದರ ದೃಷ್ಟಿಯಿಂದ ಒಂದು ಈ ಒಂದು ಕ್ಯಾಂಪನ್ನು ಆರ್ಗನೈಸ್ ಮಾಡಿ ಮಾಡಿದ್ದೀವಿ. ಸೊ ಇದಕ್ಕೆ ಎಲ್ಲ ಹೆಚ್ಚಿನ ರೀತಿಲಿ ಜನಗಳು ಕೂಡ ಸಹಕಾರ ಕೊಡ್ತಾ ಇದ್ದಾರೆ, ಹೆಚ್ಚಿನ ರೀತಿಲೂ ಕೂಡ ಬರ್ತಾ ಇದ್ದಾರೆ. ಮತ್ತೆ ಮುಖ್ಯವಾಗಿ ಹೇಳ್ಬೇಕಾದ್ರೆ ನಮ್ಮ ಹರಪನಹಳ್ಳಿ ಶಾಲೆಯಲ್ಲಿ ಸುಮಾರು ಒಂದು ನೂರು ನೂರ ಇಪ್ಪತ್ತೈದು ಮಕ್ಕಳಿದ್ದಾರೆ. ಸೊ ಅವ್ರಿಗೂ ಸೇರಿ ಒಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿದ್ದೀವಿ. ಸೊ ಅವರು ಕೂಡ ಒಂದು ಈ ಒಂದು ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ ಗ್ರಾಮದಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಒಂದು ಮೆಗಾ ಕ್ಯಾಂಪ್ ಮಾಡ್ತಾ ಇರೋದಕ್ಕೆ ಲಯನ್ಸ್ ಕ್ಲಬ್ ಅವ್ರಿಗೂ ಮತ್ತೆ ಸೇವಾ ಟ್ರಸ್ಟ್, ನಿಸರ್ಗ ಸೇವಾ ಟ್ರಸ್ಟ್ನವ್ರಿಗೂ ಮತ್ತೆ ದ ಮಹಾ ಇದು ವೆಂಕಟೇಶ್ವರ ದಂತ ಮಹಾವಿದ್ಯಾಲಯ ಅವ್ರಿಗೂ ಕೂಡ ತುಂಬಾ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.
ಈ ದಿನ ಇಪ್ಪತ್ತೇಳು ಜನವರಿ ಭಾನುವಾರದಂದು ಕಳ್ಳಬಾಳು ಗ್ರಾಮ ಪಂಚಾಯಿತಿಯ ಹರಪನಹಳ್ಳಿ ಗ್ರಾಮದ ಬ- ನಾವು ಸರ್ಕಾರಿ ಶಾಲೆಯ ಆವರಣದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ, ಜೊತೆಗೆ ವೃದ್ಧಾಶ್ರಮಕ್ಕೆ ಆ, ಬಟ್ಟೆಯನ್ನು ಕೊಡುವಂಥ ಕಾರ್ಯಕ್ರಮ, ಈ ಎಲ್ಲದನ್ನೂ ಕೂಡ ಲಯನ್ಸ್ ಕ್ಲಬ್ಗಳು ಹಾಗೂ ನಿಸರ್ಗ ಸೇವಾ ಸಂಸ್ಥೆ ಮತ್ತು ಕಳ್ಳಬಾಳು ಗ್ರಾಮ ಪಂಚಾಯಿತಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಆಕ್ಸ್ಫೋರ್ಡ್ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಜೊತೆಗೆ ಉಚಿತ ಮೆಡಿಸಿನ್ಸ್ ಕೊಡುವಂಥ ಕಾರ್ಯಕ್ರಮ, ನಿಸರ್ಗ ದೃಷ್ಟಿಧಾಮ ಆಸ್ಪತ್ರೆ ಕಡೆಯಿಂದ ಎಲ್ರಿಗೂ ಕೂಡ ಕಣ್ಣಿನ ಪರೀಕ್ಷೆ, ಉಚಿತ ಕನ್ನಡಕ ಮತ್ತೆ ಉಚಿತ ಕಣ್ಣಿನ ಪೊರೆ ಆಪರೇಷನ್ ಅನ್ನು ಮಾಡುವಂಥದ್ದು, ಮತ್ತೆ ಡೆಂಟಲ್ ಆಸ್ಪತ್ರೆ ವೆಂಕಟೇಶ್ವರ ಇವರ ಕಡೆಯಿಂದ ಎಲ್ರಿಗೂ ಕೂಡ ಹಲ್ಲಿನ ತಪಾಸಣೆ, ಮತ್ತೆ ಹಿಮೋಕೇರ್ ಬ್ಲಡ್ ಬ್ಯಾಂಕ್ ವತಿಯಿಂದ ಎಲ್ರಿಗೂ ಕೂಡ ಆ, ರಕ್ತದಾನವನ್ನು ಮಾಡೋದ್ರ ಮೂಲಕ ನಮ್ಮ ಲಯನ್ಸ್ ಸಂಸ್ಥೆ ಹಾಗೂ ಗ- ಕಳ್ಳಬಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತೆ ಸದಸ್ಯರುಗಳು ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ನಾವು ನಿಸರ್ಗ ಸೇವಾ ಸಂಸ್ಥೆ ವತಿಯಿಂದ ಈ ಎಲ್ಲ ಆಸ್ಪತ್ರೆಗಳ ಜೊತೆ ಒಂದು ಸಂಪರ್ಕವನ್ನು ಹೊಂದಿದ್ದು, ಎಲ್ಲ ಲಯನ್ಸ್ ಕ್ಲಬ್ಗಳ ಜೊತೆ ಒಂದು ಸಂಪರ್ಕವನ್ನು ಹೊಂದಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮತ್ತೆ ಪ್ರತಿ ಗ್ರಾಮ ಆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಊರುಗಳಲ್ಲೂ ನಾವು ಆನೇಕಲ್ ತಾಲೂಕಿನಾದ್ಯಂತ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಒಳಗೊಂಡಂತೆ ಎಲ್ಲ ಕಡೆ ನಾವು ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇಂಥ ಶಿಬಿರಗಳು ಬಂದಾಗ ಉಚಿತವಾಗಿ ಪಡ್ಕೊಂಡಂಥ ಸೌಲಭ್ಯಗಳನ್ನ ಪ್ರಸಿದ್ಧ ಪ್ರತಿಷ್ಠಿತ ಹಾಸ್ಪಿಟಲ್ಗಳಿಗೆ ಅವ್ರು ಹೋದರೆ ಹಣಕಾಸಿನ ಒಂದು ದುಂದು ವೆಚ್ಚ ಆಗತ್ತೆ ಮತ್ತು ಅವರಿಗೆ ಮನೆ ಮಂದಿಗೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅವರಿಗೆ ಸಮಯದ ಅವಕಾಶ ಇರೋದಿಲ್ಲ. ಹಾಗಾಗಿ ಎಲ್ಲ ಇಂಥ ಆಸ್ಪತ್ರೆಗಳು ಬಂದಾಗ ಇಂಥ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಅವರ ಆರೋಗ್ಯವನ್ನು ಅವರು ಸುಧಾ ಸುಧಾರಿಸ್ಕೊಂಡು ಸೊ ಅವರು ಆರೋಗ್ಯವಾಗಿ ಇದ್ದು ಆರೋಗ್ಯವಂತ ಸಮಾಜವನ್ನು ನಾವು ಕಟ್ಟೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸ್ತಾ ಇದೀವಿ. ಈ ಒಂದು ಆ, ಇವತ್ತಿನ ಚಟುವಟಿಕೆಗೆ, ಸೇವಾ ಚಟುವಟಿಕೆಗೆ ಕೈ ಜೋಡಿದಂಥ ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಂಘಟನಾ ಪರವಾಗಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ. ಆ, ಈ ದಿನ ನಮ್ಮ ಲಯನ್ಸ್ ಕಡೆ, ನಮ್ಮ ಲಯನ್ಸ್ ಕ್ಲಬ್ ಕಡೆಯಿಂದ ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯತಿ ಕಡೆಯಿಂದ ಈ ಉಚಿತ ಆರೋಗ್ಯ, ಬೃಹತ್ ಆರೋಗ್ಯ ಶಿಬಿರವನ್ನು ಆಚರಿಸ ಪ್ರಾರಂಭ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಸಾರ್ವಜನಿಕರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಸದುಪಯೋಗ ಮತ್ತೆ ಮತ್ತೆ ಪಡ್ಕೊಬೇಕು ಅಂತ ನಾವು ಎಲ್ಲರನ್ನೂ ಕೇಳ್ಕೊತೀವಿ ಸಾರ್ವಜನಿಕರಲ್ಲಿ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. ಕಲ್ಲುಬಾಳು ಗ್ರಾಮ ಪಂಚಾಯತಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಲಯನ್ಸ್ ತ್ರೀ ಒನ್ ಸೆವೆನ್ ಈ ಕಡೆಯಿಂದನೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಲಿಯೋ ಮಕ್ಕಳು, ಲಿಯೋ ವೃದ್ಧಿ ಆಗ್ಲಿ ಅಥವಾ ಬನ್ನೇರ್ಘಟ್ಟ ಕ್ಲಬ್ ಅವರಾಗ್ಲಿ, ಲಿಯೋ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಿಂಗಾಗಿ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಶಿಬಿರಕ್ಕೆ ಜ ಜ- ಹೆಚ್ಚು ಜನ ಆಗಮಿಸಬೇಕು, ಅದರ ಸದುಪಯೋಗವನ್ನು ಪಡ್ಕೊಬೇಕು ಅಂತ ನಾನು ಜನರಲ್ಲಿ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾವು ಜಿಗಣಿ ಲೋಟಸ್ ಲಯನ್ಸ್ ಜಿಗಣಿ ಲೋಟಸ್ ಹಾಗೆ ಜೆ ಎಲ್ ವೃದ್ಧಿ ಯುವಕರ ಲಿಯೋ ಗ್ರೂಪ್ ಅದು. ನಾವು ನಾವೆಲ್ಲನೂ ಹಾಗೆ ಅದ್ರ ಜೊತೆಗೆ ಬೇರೆ ಲಯನ್ಸ್ ಅಂಗಗಳೆಲ್ಲರೂ ಸೇರಿ ನಾವು ಈ ಉಚಿತ ಹೆಲ್ತ್ ಕ್ಯಾಂಪ್ನ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ದಂತ ಚಿಕಿತ್ಸೆ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಹಾಗೆ ಜನರಲ್ ಚೆಕಪ್ ಮತ್ತೆ ಗ- ಕಣ್ಣಿನ ತಪಾಸಣೆ ಇದೆಲ್ಲಾನು ನಡೆಸ್ತಾ ಇದ್ದೀವಿ. ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಅದರ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಆಸೆ. ಅದರೊಟ್ಟಿಗೆ ನಾವು ಗಿಡಗಳನ್ನು ಕೂಡ ನೆಡೋ ಕಾರ್ಯಕ್ರಮ ಕೂಡ ಹಮ್ಮಿದ್ದೀವಿ ಇವತ್ತು. ಅದನ್ನು ಕೂಡ ಮಾಡಿದ್ದೀವಿ ಬ- ಒಳ್ಳೆ ರೀತಿನಲ್ಲಿ. ಇದರ ಜೊತೆಗೆ ನಾವು ಗ- ನಮ್ಗೆ ಗ್ರಾಮ ಪಂಚಾಯತಿನವರು, ಕಲ್ಲುಬಾಳು ಗ್ರಾಮ ಪಂಚಾಯತಿನವರು ಕೂಡ ಅಷ್ಟೇ ನಮ್ಗೆ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಈ ಕ- ಇಲ್ಲಿರುವಂತ ಬೇರೆ ನಿವಾಸಿಗಳು ಎಲ್ಲರೂ ಅಷ್ಟೇ ನಮ್ಗೆ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಧನ್ಯವಾದಗಳು. ಇದರೊಟ್ಟಿಗೆ ನಾವು ಇದರೊಟ್ಟಿಗೆ ನಾವು ಆಶ್ರಮಕ್ಕೆ ಕೂಡ ಬಟ್ಟೆಗಳನ್ನ ಮತ್ತೆ ರಗ್ಗುಗಳು, ಬೆಡ್ಶೀಟ್ಗಳು ಇದನ್ನೆಲ್ಲಾನು ನಾವು ಬ- ಉಚಿತವಾಗಿ ಡೊನೇಟ್ ಮಾಡಬೇಕು, ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಕಾರ್ಯಕ್ರಮ ಕೂಡ ನಾವು ಸ್ವಲ್ಪ ಹೊತ್ತಿನಲ್ಲಿ ನಾವು ಅದನ್ನ ಕೂಡ ನೆರವೇರಿಸ್ತಾ ಇದ್ದೀವಿ.